ಚಿಕ್ಕಬಳ್ಳಾಪುರ ನಗರಸಭೆ ವ್ಯಾಪ್ತಿಯ ಶೌಚಾಲಯ ನಿರ್ವಹಣೆ ಸುಂಕ ವಸೂಲಿ ಸೇರಿದಂತೆ ಒಟ್ಟು ನಾಲ್ಕು ವಿಚಾರಗಳಿಗೆ ಸಂಬಂಧಿಸಿ ಇಂದು ನಗರಸಭೆಯಲ್ಲಿ ಹರಾಜು ಪ್ರಕ್ರಿಯೆ ನಡೆಸಲಾಯಿತು. ಅಧ್ಯಕ್ಷ ಗಜೇಂದ್ರ ಅನುಪಸ್ಥಿತಿಯಲ್ಲಿ ಉಪಾಧ್ಯಕ್ಷ ನಾಗರಾಜ್ ಅಧ್ಯಕ್ಷತೆಯಲ್ಲಿ ನಡೆದ ಹರಾಜು ಪ್ರಕ್ರಿಯೆಯಲ್ಲಿ ಒಟ್ಟು ನಾಲ್ಕು ವಿಚಾರಗಳಿಗೆ ಸಂಬಂಧಿಸಿ ಹರಾಜು ನಡೆದಿದ್ದು, ಇದರಲ್ಲಿ ಎರಡು ವಿಚಾರಗಳ ಹರಾಜು ಪ್ರಕ್ರಿಯೆ ಪೂರ್ಣಗೊಂಡಿದ್ದು, ಉಳಿದ ಎರಡು ವಿಚಾರಗಳಿಗೆ ಸಂಬಂಧಿಸಿದ ಹರಾಜು ಪ್ರಕ್ರಿಯೆ ಮುಂದೂಡಲಾಗಿದೆ. ಚಿಕ್ಕಬಳ್ಳಾಪುರ ನಗರದ ಜೂನಿಯರ್ ಕಾಲೇಜು ಮುಂಭಾಗದಲ್ಲಿ ಬಿಬಿ ರಸ್ತೆಯಲ್ಲಿರುವ ಶೌಚಾಲಯ ನಿರ್ವಹಣೆಗೆ ಹರಾಜು ಪೂರ್ಣಗೊಂಡಿದ್ದು, ಒಂದು ಪಾಯಿಂಟ್ ಒಂಬತ್ತು ಆರು ಲಕ್ಷಕ್ಕೆ ಹನ್ನೊಂದು ತಿಂಗಳ ಅವಧಿಗೆ ಹರಾಜು ನಡೆಯಿತು. ಕಳೆದ ಸಾಲಿನಲ್ಲಿ ಇದೇ ಶೌಚಾಲಯವನ್ನು ಒಂದು ಪಾಯಿಂಟ್ ಒಂಬತ್ತು ಎರಡು ಲಕ್ಷಕ್ಕೆ ಹರಾಜಿನಲ್ಲಿ ಪಡೆಯಲಾಗಿದ್ದು, ಈ ಬಾರಿ ಕೇವಲ ನಾಲ್ಕು ಸಾವಿರ ಹೆಚ್ಚು ನೀಡಲಾಗಿದೆ. ಈ ಶೌಚಾಲಯದಲ್ಲಿ ಹಲವು ನ್ಯೂನತೆಗಳಿದ್ದು, ಅವುಗಳನ್ನು ದುರಸ್ತಿ ಮಾಡಿಕೊಡುವಂತೆ ನಿರ್ವಹಣೆ ಮಾಡುತ್ತಿರುವವರು ನಗರಸಭೆಗೆ ಮನವಿ ಮಾಡಿದ್ದು, ಇದಕ್ಕೆ ಒಪ್ಪಿರುವ ಉಪಾಧ್ಯಕ್ಷ ಸಂಬಂಧಿಸಿದ ಎಂಜಿನಿಯರ್ ಅವರಿಗೆ ಸೂಚನೆ ನೀಡಿ ಶೌಚಾಲಯ ದುರಸ್ತಿಗೆ ಅಗತ್ಯ ಕ್ರಮಗಳನ್ನು ಕೈಗೊಳ್ಳುವಂತೆ ಸೂಚಿಸಿದರು. ಇನ್ನು ನಗರ ವ್ಯಾಪ್ತಿಯಲ್ಲಿ ವ್ಯಾಪಾರ ವಹಿವಾಟು ನಡೆಸುವವರಿಂದ ನೆಲಸುಂಕ ವಸೂಲಿ ಮಾಡುವ ವಿಚಾರಕ್ಕೆ ಸಂಬಂಧಿಸಿ ಕಳೆದ ವರ್ಷ ಹದಿನಾರು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷಕ್ಕೆ ಹರಾಜಿನಲ್ಲಿ ಪಡೆಯಲಾಗಿತ್ತು. ಅದೇ ನೆಲಸುಂಕ ವಸೂಲಿಯನ್ನು ಈ ಬಾರಿ ಹದಿನಾರು ಪಾಯಿಂಟ್ ನಾಲ್ಕು ಒಂದು ಲಕ್ಷಕ್ಕೆ ಸುಂಕ ವಸೂಲಿ ಹರಾಜು ಪ್ರಕ್ರಿಯೆ ನಡೆದಿದ್ದು, ಕೇವಲ ಒಂದು ಸಾವಿರ ರೂಪಾಯಿ ಹೆಚ್ಚಳವಾಗಿದೆ. ಈ ನೆಲಸುಂಕ ವಸೂಲಿಯು ಹನ್ನೊಂದು ತಿಂಗಳ ಅವಧಿಗೆ ಸೀಮಿತವಾಗಿದ್ದು, ನಗರಸಭೆ ನಿಗದಿ ಮಾಡಿದ ದರದಂತೆ ನೆಲಸುಂಕ ವಸೂಲಿ ಮಾಡಲು ಹರಾಜುದಾರರಿಗೆ ಸೂಚನೆ ನೀಡಲಾಗಿದೆ. ಉಳಿದಂತೆ ನಗರಸಭೆಗೆ ಸೇರಿದ ನಗರ ವ್ಯಾಪ್ತಿಯಲ್ಲಿರುವ ಹುಣಸೆ ಮರಗಳ ಹರಾಜು ಪ್ರಕ್ರಿಯೆ ಮತ್ತು ಖಾಸಗಿ ಬಸ್ ನಿಲ್ದಾಣದಲ್ಲಿ ವಾಹನಗಳ ಪ್ರವೇಶಕ್ಕೆ ಸಂಬಂಧಿಸಿ ಸುಂಕ ವಸೂಲಿ ಮಾಡುವ ವಿಚಾರಕ್ಕೆ ಸಂಬಂಧಿಸಿ ಹರಾಜು ಪ್ರಕ್ರಿಯೆಗಳು ಇಂದು ನಡೆಯಲಿಲ್ಲ. ಹಾಗಾಗಿ ಈ ಎರಡು ಹರಾಜು ಪ್ರಕ್ರಿಯೆಗಳನ್ನು ಮುಂದೂಡಲಾಯಿತು. ಶೀಘ್ರದಲ್ಲಿಯೇ ಮತ್ತೊಂದು ಸುತ್ತಿನ ಹರಾಜು ಪ್ರಕ್ರಿಯೆ ನಡೆಸಿ ಈ ಎರಡು ವಿಚಾರಗಳಿಗೆ ಸಂಬಂಧಿಸಿ ಹರಾಜು ಮಾಡಲಾಗುವುದೆಂದು ನಗರಸಭೆ ಉಪಾಧ್ಯಕ್ಷ ನಾಗರಾಜ್ ಹೇಳಿದ್ದಾರೆ.
ನಮ್ಮ ಚಿಕ್ಕಬಳ್ಳಾಪುರ ನಗರಸಭೆ ಆವರಣದಲ್ಲಿ ಈ ದಿನ ಬಹಿರಂಗ ಹರಾಜು ಪ್ರಕ್ರಿಯೆ ನಡೆದಿದ್ದು, ಈ ಒಂದು ಹರಾಜಿನಲ್ಲಿ ಸುಮಾರು ನಾಲ್ಕು ಟೆಂಡರ್ಗಳಿತ್ತು, ಇವತ್ತು ಕೂಗುವಂಥದ್ದಿತ್ತು. ಆ ಒಂದು ಬಹಿರಂಗ ಹರಾಜಲ್ಲಿ ಎರಡು ಹರಾಜುಗಳು ಸಾರ್ವಜನಿಕರಿಂದ ಬಿಟ್ಟಾಗಿದ್ದು, ಇನ್ನು ಎರಡು ನಡಿಬೇಕಿತ್ತು. ಯಾರು ಅಲ್ಲಿ ಹಣ ಪಾವತಿ ಮಾಡಿ ಬಹಿರಂಗ ಹರಾಜಿಗೆ ಪಾಲ್ಗೊಂಡಿದ್ದೇ ಇರುವ ಕಾರಣ ಎರಡು ಹರಾಜುಗಳನ್ನು ಮುಂದೂಡಲಾಯಿತು. ಈ ಒಂದು ಹರಾಜು ನಗರಸಭೆ ಅಧ್ಯಕ್ಷರು ಮತ್ತು ಪೌರಾಯುಕ್ತರ ಗೈರು ಹಾಜರಿನಲ್ಲಿ ನನ್ನ ಅಧ್ಯಕ್ಷತೆಯಲ್ಲಿ ಈ ಒಂದು ಹರಾಜು ಪ್ರಕ್ರಿಯೆ ನಡೆದಿದ್ದಾಯಿತು. ಈ ಹರಾಜಿನಲ್ಲಿ ಕಳೆದ ವರ್ಷ ಹದಿನಾರು ಲಕ್ಷ ನಲವತ್ತೊಂದು ನಲವತ್ತು ಸಾವಿರಗೆ ನೆಲಸುಂಕ ವಸೂಲಿ ಅಜಯ್ ಅನ್ನೋರು ಪಡೆದಿದ್ರು. ಈ ವರ್ಷ ಕೂಡ ಅವರಿಗೆ ಹದಿನಾರು ಲಕ್ಷ ನಲವತ್ತೊಂದು ಸಾವಿರಕ್ಕೆ ಹರಾಜು ಪಡೆದಿರ್ತಾರೆ. ಅದೇ ರೀತಿ ಒಂದು ನಮ್ಮ ಬಿ ಬಿ ರಸ್ತೆಯ ಸ ಜೂನಿಯರ್ ಕಾಲೇಜ್ ಮುಂಭಾಗದಲ್ಲಿ ಶೌಚಾಲಯ ಹರಾಜಿಗೆ ಇಬ್ಬರು ಠೇವಣಿ ಕಟ್ಟಿದ್ರು. ಅದರಲ್ಲಿ ಕಳೆದ ವರ್ಷ ನೂರ ತೊಂಬತ್ತು ಎರಡು ಸಾವಿರಕ್ಕೆ ಹರಾಜು ಪ್ರಕ್ರಿಯೆ ಆಗಿತ್ತು. ಅದರಂತೆ ಈ ಬಾರಿ ಒಂದು ಲಕ್ಷ ಒಂದು ಲಕ್ಷ ತೊಂಬತ್ತಾರು ಸಾವಿರಕ್ಕೆ ಹರಾಜು ಪಡೆದಿರ್ತಾರೆ. ಅಲ್ಲಿ ಕೆಲವೊಂದು ಕಾಮಗಾರಿಗಳು ನಗರಸಭೆಯಿಂದ ಮಾಡಿಕೊಡ್ಬೇಕು ಅಂತ ಹೇಳಿದ್ದಾರೆ. ಆ ಒಂದು ಕಾಮಗಾರಿಗಳಿಗೆ ಕೂಡಲೇ ನಾನು ಮಾಡಿಸ್ಕೊಡ್ತೀನಿ ಅಂತೇಳಿ ಇಂಜಿನಿಯರ್ ಅವ್ರಿಗೆ ಒಂದು ಎಸ್ಟಿಮೇಟ್ ಮಾಡಿ ಕೂಡಲೇ ಅವ್ರಿಗೆ ಸಾರ್ವಜನಿಕರಿಗೆ ತೊಂದರೆ ಆಗದೇ ಇರೋ ರೀತಿಯಲ್ಲಿ ಯಾರು ಹರಾಜು ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿರ್ತಾರೆ ಅವರ ಒಂದು ಅಹವಾಲು ಸ್ವೀಕಾರ ಮಾಡಿ ಹೊಸ ಒಂದು ಎಸ್ಟಿಮೇಟ್ ಮಾಡಿ ಕೂಡಲೇ ರೆಡಿ ಮಾಡಿಕೊಡಿ ಅಂತೇಳಿ ಹೇಳಿದ್ದುಂಟು. ಇನ್ನು ಹುಣಸೆ ಮರಗಳು ಹರಾಜು ಆಗಬೇಕಿತ್ತು, ಆಗಿಲ್ಲ. ಅದೇ ರೀತಿ ಖಾಸಗಿ ಬಸ್ ನಿಲ್ದಾಣ ಅದು ಆಗಬೇಕಿತ್ತು, ಆಗಿಲ್ಲ. ಇನ್ನೇನು ಹದಿನೈದರಿಂದ ಇಪ್ಪತ್ತು ದಿನದಲ್ಲಿ ಅದನ್ನು ಕೂಡ ಮತ್ತೊಂದು ಬಾರಿ ಹರಾಜು ಮಾಡೋದಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕಾಗ್ತದೆ. ಅದೇ ರೀತಿ ನಗರಸಭೆ ಮತ್ತು ನಗರಸಭೆ ಆಸ್ತಿ ಪಾಸ್ತಿಗಳ ಜವಾಬ್ದಾರಿ ಪ್ರತಿಯೊಬ್ಬರ ಮೇಲೂ ಇದ್ದೇ ಇರುತ್ತೆ. ಅದೇ ರೀತಿ ನಾಗರಿಕರ ಒಂದು ಸ್ವಚ್ಛತೆ ವಿಚಾರವಾಗಿ, ಮೂಲಭೂತ ಸೌಕರ್ಯಗಳ ವಿಚಾರವಾಗಿ ನಾಗರಿಕರು ಕೂಡ ಬಹಳ ಹೆಚ್ಚು ನಮಗೆ ಸಹಕರಿಸ್ತಾ ಇದ್ದಾರೆ. ಅದೇ ರೀತಿ ಪೌರ ಕಾರ್ಮಿಕರು ಕೂಡ ಹೆಚ್ಚು ಕಾಲಕಾಲಕ್ಕೆ ಸಮಯಕ್ಕೆ ಸರಿಯಾಗಿ ಸ್ಪಂದಿಸಿ ಕೆಲಸ ಮಾಡ್ತಾ ಇರೋದ್ರಿಂದ ಈ ಚಿಕ್ಕಬಳ್ಳಾಪುರ ಸ್ವಚ್ಛ ನಗರ ಆಗೋದ್ರಲ್ಲಿ ಯಾವುದೇ ರೀತಿ ಅನುಮಾನ ಇಲ್ಲ. ಎಲ್ಲರೂ ಸಹಕರಿಸಬೇಕಂತೇಳಿ ವಿನಂತಿ.
News bureau, C T V news, Chikkaballapur.